ನಮಸ್ಕಾರ, S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ಕೋಲಾರ ಲೋಕಸಭಾ ಚುನಾವಣೆ 78ರಿಂದ 80%ವರೆಗೂ ಭರ್ಜರಿ ಪೋಲಿಂಗ್ ಕ್ಯಾಲನೂರು ಗ್ರಾಮದಲ್ಲಿ. ಕಾಂಗ್ರೆಸ್ ಅಭ್ಯರ್ಥಿ KV Gautam, JDS ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಇಬ್ಬರಿಗೆ ನೆಕ್ ಟು ನೆಕ್ ಫೈಟ್. ಒಟ್ಟು ಮತದಾರರು 5379. ಮತ ಚಲಾವಣೆ 3932. ಎಲೆಕ್ಷನ್ ದಿನ ಜನರಿಗೆ ತುಂಬ ತೊಂದರೆ ಆಗಿದೆ. ಎರಡು ಬೂತ್ ಇರಬೇಕಾಗಿರೋದು ಒಂದು ಬೂತ್ ಮಾಡಿದ್ದಾರೆ. ಇದರ ಮೇಲೆ ಎಲೆಕ್ಷನ್ ಕಮಿಷನ್ ಗಮನ ಕೊಡಬೇಕು. ಮತ್ತು ನಮ್ಮ DC ಸಾಹೇಬರಿಂದ ವಿನಂತಿ, ಬರೋ ಎಲೆಕ್ಷನ್ನಲ್ಲಿ ಜನರಿಗೆ ಅನುಕೂಲ ಆಗಬೇಕು. ಒಂದೊಂದು ಬೂತ್ನಲ್ಲಿ 7 ಗಂಟೆ 7:30 ಆಗಿದೆ. ಆದರೆ ಮತ ದಿನ ಯಾವುದು ಗಲಭೆ ಗಲಾಟೆ ಇಲ್ಲ. ಇದು ಕ್ಯಾಲನೂರು ಜನರದು ಒಳ್ಳೆಸ್ತನ ಮತ್ತು ಪ್ರೀತಿ. ಪ್ಲೀಸ್ S1 Kannada news ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮ ಸರ್ವೆ ರಿಪೋರ್ಟು ಇಬ್ಬರು ಕ್ಯಾಂಡಿಡೇಟ್ ಮಧ್ಯದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ.